ಇಳಕಲ್ ತಾಲೂಕು ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ 285ನೇ ಜಯಂತ್ಯೋತ್ಸವ ಆಚರಣೆ. ಇಳಕಲ್ ತಾಲೂಕು ತಹಸೀಲ್ದಾರರಾದ ಸತೀಶ್ ಕೂಡಲಗಿ ಅವರು ಶ್ರೀ ಸಂತ ಸೇವಾಲಾಲ್ ಅವರ ಭಾವಚಿತ್ರಕ್ಕೆ ಪೂಜಾ ಮಾಡಿ ಪುಷ್ಪನಮನ ಸಲ್ಲಿಸಿದರು. ನಂತರ ಬಂಜಾರ ಸಮಾಜದ ಹಿರಿಯರಾದ ಶರಣಪ್ಪ ಬಿ ರಾಠೋಡ್ ಹಾಗೂ ತಹಸೀಲ್ದಾರರಾದ ಸತೀಶ್ ಕೂಡಲಗಿ ಅವರು ಜಯಂತಿಯ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಪಿಡಬ್ಲ್ಯೂಡಿ ಇಲಾಖೆಯ ಎಡಬ್ಲ್ಯೂ ವೆಂಕಟೇಶ್ ಹುಲ್ಗೇರಿ, ಬಂಜಾರ ಸಮಾಜದ ಹಿರಿಯರಾದ ಸುರೇಶ್ ರಾಠೋಡ್, ಕಾಳಪ್ಪ ಚವ್ಹಾಣ್, ನಾಗರಾಜ್ ಚವ್ಹಾಣ್, ದೀಪಕ್ ರಾಠೋಡ್, ಮುತ್ತಣ್ಣ ಚವ್ಹಾಣ್, ಶಂಕರ್ ಲಮಾಣಿ, ಕೃಷ್ಣ ರಾಠೋಡ್, ಪರಶುರಾಮ್ ಪಮ್ಮಾರ್ ಸೇರಿದಂತೆ ಬಂಜಾರ ಸಮಾಜದ ಗುರು ಹಿರಿಯರು, ತಹಸೀಲ್ದಾರ್ ಕಾರ್ಯಾಲಯದ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಮ್ಮ 85ನೇ ಜಯಂತಿಯ ಶುಭಾಶಯಗಳು. ಸಂತ ಸೇವಾಲಾಲ್ ಮಹಾರಾಜರು ಮೊದಲು ಭಾಳ ಪವಾಡ ಮಾಡ್ಯಾರ ಸರ್. ಸ್ವಲ್ಪ ಸ್ವಲ್ಪ ಗೊತ್ತೈತಿ, ನಮ್ಗಿಂತ ಹಿರಿಯರಿಗೆ ಗೊತ್ತೈತಿ. ಯಾಕಂದ್ರೆ ಅವರು ಅಡ್ಡಾಡ್ದಂಥ ದೇಶ ಇಲ್ಲ, ಊರಿಲ್ಲ, ಬರೀ ಕಾಲ್ನಡಿಗೆಲೆ ಎಲ್ಲೆಲ್ಲಿ ಹೋಗ್ತಾರಲ್ಲ ಆಗ 3000 ಆಕಳವನ್ನು ತಗೊಂಡು ಹಂಗ ಮುಂದೆ ಹೋಗ, ಅಲ್ಲಿ ಬರ್ತಾ ಅಲ್ಲಿ ಕ್ಯಾಂಪ್ ಹಾಕೋದು.
电池电量不足。
ಈಗ ಜಾತ್ರೆ ಸಂಭ್ರಮ ಏನ್ ಮಾಡ್ತೀವಿ ಸರ್ ನಾವು, ಎಲ್ಲಾರು ಕೂಡಿ ಒಂದಿನ ಒಂದಿನ ಕಲಿಬೇಕಂದ್ರ ಜಾತ್ರೆ ಐತಂದ್ರ ನಮ್ಮ ಮಂದಿ ಸಮಾಜ, ಲಮಾಣಿ ಸಮಾಜದಲ್ಲಿ ಎಲ್ಲರೂ ಬರ್ಬೇಕು.
电池电量不足。
ಅದಕ್ಕೆ ಈ ಜಾತ್ರೆ ಅಂತ ಫಿಕ್ಸ್ ಮಾಡಿದ್ರು ಸರ್ ಅವರು. ಯಾಕಂದ್ರೆ ಅಲ್ಲೇ ಒಬ್ರು ಇಲ್ಲೊಬ್ರು ಅಲೆ ಮಾರಿಗೆ ಜೀವನ ನಮ್ದು, ಎಲ್ಲಿ ಬೇಕಲ್ಲೇ ಹೋಗೋದು. ಒಂದು ಒತ್ತಡ ನಾವು ಕೂಡ್ಬೇಕಾದ್ರ ಸೇವಾಲಾಲ್ ಮಹಾರಾಜರು ಮತ್ತೇನಂದ್ರ ಒಂದೊಂದು ಸತ್ಯವನ್ನು ಇದು ಮಾಡ್ಯಾರ ಸರ್. ಮಣ್ಣು ತಗೊಂಡು ಅದನ್ನ ಇದನ್ನ ಮಾಡ್ಯಾರ. ಅವಾಗ ದುರ್ಗಮ್ಮಂದ ಶಕ್ತಿಲಿದ್ದ ಬಿದ್ದಂತ ಮಣ್ಣನ್ನು ತಗೊಂಡು ಶೀರಾ ಮಾಡಿದ್ರು.
电池电量不足。
ಶೀರಾ ಮಾಡಿದ್ರು ತಲೆ ಒಂದು ತಪ್ಪಲ ತಗೊಂಡು.
ವಿಶೇಷವಾಗಿ ನಮ್ಮ ದಾವಣಗೆರೆ ಸೂರಗೊಂಡನ ಕೊಪ್ಪದಲ್ಲಿ ಇವತ್ತು ವಿಶೇಷವಾಗಿ ನಡೀತಾ ಇದೆ. ಹೌದಲ್ಲ? ಅಲ್ಲಿ ಇವತ್ತು ನಿಲ್ಲಕ್ಕೆ ಸಹಿತ ಸ್ಥಳ ಇರಲ್ಲ. ಅಂತ ಒಂದು ಪುಣ್ಯಭೂಮಿಯಲ್ಲಿ ಭೀಮಾ ನಾಯಕ್ ಮತ್ತು ದಣಿಬಾಯರ ದಂಪತಿಗಳ ಮಗನಾಗಿ ಜನಿಸಿದಂಥ ಸಂತ ಸೇವಾಲಾಲರು ಅನೇಕ ಪವಾಡಗಳನ್ನು ಮಾಡಿ ಸಮಾಜವನ್ನು ಮಹಿಳೆಯರ ಮೇಲೆ ಆಗುವ ದೌರ್ಜನ್ಯವನ್ನು ಖಂಡಿಸಿ ನಾನಾ ಹೋರಾಟಗಳಲ್ಲಿ ಧುಮುಕಿದಂಥ ಮಹಾನ್ ಪವಾಡ ಪುರುಷರು. ಇಂಥವರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂತಂದ್ರೆ ನಮ್ಗೆ ಅತೀವ ಸಂತೋಷ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ನಾಡಿನಲ್ಲಿ ನಮ್ಮ ಸಮಾಜವನ್ನು ಸುಧಾರಣೆ ಮಾಡೋಕ್ಕೆ, ಜನರನ್ನು ಒಳ್ಳೆಯ ದಾರಿಗೆ, ಧರ್ಮದ ದಾರಿಯಲ್ಲಿ ತರುವ ಸಲುವಾಗಿ ಅನೇಕ ಕಾಯಕಲ್ಪಗಳೊಂದಿಗೆ ತಿದ್ದುವ ಮೂಲಕ, ಜನರನ್ನು ತಿದ್ದುವ ಮೂಲಕ ಅನೇಕ ಹೋರಾಟಗಳನ್ನು ಮಾಡಿದಂಥವರು ಸರ್. ಈ ನಮ್ಮ ಇಳಕಲ್ಲ ವ್ಯಾಪ್ತಿಯಲ್ಲೂ ಸಹಿತ ಬಸವಣ್ಣವರು ಓಡಾಡಿದಂಥದ್ದು, ಕಲ್ಯಾಣ ಮಂಟಪದಲ್ಲಿ ಚರ್ಚೆ, ಸಾಕಷ್ಟು ಜನರ ಒಂದು ಸುಧಾರಣೆಗಾಗಿ ಮಾಡಿದಂಥ ಹೋರಾಟಗಳು ನಾವು ಕಂಡಿದ್ದೀವಿ. ಅಂಥ ಪ್ರೌಢ ಪುರುಷರ ತತ್ವ ಸಿದ್ಧಾಂತಗಳು ನಮ್ಮ ಇವರು ಹೇಳಿದ ಹಾಗೆ ಸಾಕಷ್ಟು ಪವಾಡಗಳನ್ನು ಮಾಡಿದ್ದಾರೆ. ಅವರ ಆರಾಧ್ಯ ದೈವ ಮರಿಯಮ್ಮ ದೇವಿ ಅವರೊಬ್ಬರ ಆರಾಧ್ಯ ಭಕ್ತರಾಗಿದ್ದರು. ಹೀಗಾಗಿ ಅವರ ಸಮುದಾಯಕ್ಕೆ ಮೇಲೆತ್ತುವ ಕೆಲಸದಿಂದ ಒಂದು ಶಿಕ್ಷಣ ಒಂದು ಮುನ್ನೆಲೆಗೆ ಬರಲಿ, ಅವರು ಧನಾತ್ಮಕ ಶಕ್ತಿಯನ್ನು ಪಡೆದು ಅಭಿವೃದ್ಧಿ ಹೊಂದಲಿ ಅಂತ ಹೇಳಿ ಸಾಕಷ್ಟು ಅವರ ಒಂದು ಸಮಾಜಕ್ಕೆ ಶ್ರಮಿಸಿದಂಥ ಮಹಾನ್ ಸಂತರು ಅವರ ಜಯಂತಿ ಇವತ್ತು ಎಲ್ಲೆಡೆ ಆಗ್ತಾ ಇದೆ. ಅಂಥವರ ತತ್ವ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಇದೊಂದು ನಾವು ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಒಂದು ಸಾರ್ಥಕತೆ ಆಗುತ್ತೆ ಅಂತ ಹೇಳ್ತಾ ಎಲ್ಲ ನನ್ನ ಲಂಬಾಣಿ ಸಮುದಾಯದ ಬಂಧುಗಳಿಗೆ ಇವತ್ತು ನಮ್ಮ ಸಂತ ಸೇವಾಲಾಲರ ಜಯಂತಿಯ ಶುಭಾಶಯಗಳನ್ನು ತಾಲೂಕಾ ಆಡಳಿತದ ಮುಖ್ಯಸ್ಥನಾಗಿ ಹೇಳಬಯಸ್ತಾ ಇದ್ದೀನಿ.